ಹಾಯ್ ಫ್ರೆಂಡ್ಸ್, ನಮಸ್ತೆ. ನನ್ನ ಹೆಸರು ನೇತ್ರ ಅಂತ ಹೇಳ್ಬಿಟ್ಟು ಬೆಂಗಳೂರಿಂದ. ತುಂಬಾ ಜನ ಕೇಳ್ತಾ ಇದ್ರಿ, ನೀವು ವರ್ಕ್ ಫ್ರಮ್ ಹೋಮ್ ಜಾಬ್ ಮಾಡ್ತಾ ಇದ್ದೀರಾ ಅಲ್ವಾ, ಪ್ರತಿದಿನ ನೀವು ಐದರಿಂದ ಹತ್ತು ಸಾವಿರ ರೂಪಾಯಿ ಹೇಗ್ ದುಡಿತಾ ಇದ್ದೀರಾ ಅಂತ ಕೇಳ್ತಾ ಇರೋ ಕಾರಣಕ್ಕೆ ನಾನು ಇವತ್ತು ಕಂಪ್ಲೀಟ್ ಆಗಿ ನಿಮ್ಗೋಸ್ಕರ ಕನ್ನಡದಲ್ಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರು ಕನ್ನಡದಲ್ಲೇ ಕಲಿಬಹುದು ಇದನ್ನ. ಈ ವಿಡಿಯೋ ಮಾಡ್ತಾ ಇರೋದು ನಿಮ್ಗೋಸ್ಕರನೇ. ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ಕಂಪ್ಲೀಟ್ ಆಗಿ ವಿಡಿಯೋ ನೋಡಾದ್ಮೇಲೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ಬಿಫೋರ್ ನೀವೇನಾದ್ರೂ ಕಾಲಲ್ಲೇ ಎಕ್ಸ್ಪ್ಲೈನ್ ಮಾಡಿ ಅಂತಂದ್ರೆ ಖಂಡಿತವಾಗ್ಲೂ ಆಗಲ್ಲ. Because ನನ್ಗೊಂದು ಮಗು ಇಟ್ಕೊಂಡು ನಿಮ್ಗೋಸ್ಕರ ನಾನು ಕಾಲಲ್ಲಿ ಹೇಳಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಕಂ ವಿಡಿಯೋನ ನಿಮ್ಗೋಸ್ಕರ ಮಾಡ್ತಿರೋದು. ಕನ್ನಡದಲ್ಲೇ ಇರುತ್ತೆ. ಇದೆಲ್ಲ ಡೀಟೇಲ್ಸ್ ತಿಳ್ಕೊಂಡಾದ್ಮೇಲೆ ಇನ್ನೂ ಕೂಡ ಡೀಟೇಲ್ಸ್ ಬೇಕು ಅಂತಂದ್ರೆ ನನ್ನ ವಾಟ್ಸ್ಆಪ್ ನಂಬರ್ನ ಸೇವ್ ಮಾಡ್ಕೊಳ್ಳಿ, ಅಲ್ಲಿ ಮೆಸೇಜ್ ಹಾಕಿ. ಅಂಡ್ ಅಲ್ಲಿ ಕೂಡ ಪ್ರತಿದಿನ ಸ್ಟೇಟಸ್ ಹಾಕ್ತಾ ಇರ್ತೀನಿ, ಕಂಪ್ನಿ ಲೀಗಲ್ ಇದೆಯಾ, ಜೆನ್ಯೂನ್ ಇದೆಯಾ, ಫೇಕ್ ಇದೆಯಾ ಅಂತ ಹೇಳ್ಬಿಟ್ಟು. ಸೊ ಕಂಪನಿ ಲೀಗಲ್ ಇದೆಯಾ, ಕಂಪ್ನಿಯಲ್ಲಿ ನಿಮ್ಗೆ ಎಷ್ಟು ಸ್ಯಾಲರಿನ ಪಡೀತಾ ಇದ್ದೀರಾ, ಎಷ್ಟು ತಿಂಗಳು ತಿಂಗಳ ಸಂಬಳನ, ವೀಕ್ಲಿ ಸಂಬಳನ ಅಂತ ಕೇಳ್ತಾ ಇದ್ದೀರಾ. ಇದು ಕಂಪ್ನಿ ಗೌರ್ಮೆಂಟ್ ರಿಜಿಸ್ಟರ್ಡ್ ಪ್ಲಾಟ್ಫಾರ್ಮ್ ಆಗಿದೆ. ಸೊ ನಾನು ಇಲ್ಲಿ ಕೂಡ ನಿಮ್ಗೆ ಸ್ಕ್ರೀನ್ ಶಾಟ್ ನ ಅಪ್ಲೈ ಮಾಡಿರ್ತೀನಿ, ಗೌರ್ಮೆಂಟ್ ಸರ್ಟಿಫೈಡ್ ಆಗಿದೆ ಅಂತ ಹೇಳ್ಬಿಟ್ಟು. ನಾನು ಇನ್ಸ್ಟಾಗ್ರಾಮ್ ಚೆಕ್ ಮಾಡಿದ್ರೆ ನಿಮ್ಗೆ ಅಲ್ಲೂ ಕೂಡ ಸಿಗುತ್ತೆ, ನಾನು ಇಲ್ಲೂ ಕೂಡ ಅಟ್ಯಾಚ್ ಮಾಡಿರ್ತೀನಿ. ಅಂಡ್ ಈ ಎಕ್ಸಾಂಪಲ್, ಇವಾಗ ನೀವು ಸೋಮವಾರದಿಂದ ಭಾನುವಾರ ತನಕ ಹತ್ತು ಸಾವಿರ ರೂಪಾಯಿ ಅರ್ನ್ ಮಾಡಿರ್ತೀರಾ. ಅದು ಎಷ್ಟು ನಿಮ್ಗೆ ಪ್ರತಿ ಮಂಗಳವಾರ ಕ್ರೆಡಿಟ್ ಆಗುತ್ತೆ ಅಂತಂದ್ರೆ ಒಂಬತ್ತೂವರೆ ಸಾವಿರ ಬರುತ್ತೆ, ಓಕೆನಾ? Because ನಿಮ್ಗೆ ಇದೊಂದು ಗೌರ್ಮೆಂಟ್ ರಿಜಿಸ್ಟರ್ಡ್ ಕಂಪ್ನಿ ಆಗಿರೋದ್ರಿಂದ ಫೈವ್ ಪರ್ಸೆಂಟ್ ಟ್ಯಾಕ್ಸ್ ನಾವು ಗೌರ್ಮೆಂಟ್ಗೆ ಕಟ್ಟಬೇಕಾಗುತ್ತೆ. ಸೊ ಹಂಗಾಗಿ ನಿಮ್ಗೆ ಒಂಬತ್ತೂವರೆ ಸಾವಿರ ನಿಮ್ಮ ಅಕೌಂಟ್ಗೆ ಬರುತ್ತೆ. ಸೊ ಅಲ್ಲಿಗೆ ಗೊತ್ತಾಯ್ತು ಕಂಪ್ನಿ ಲೀಗಲ್ ಇದೆ ಅಂತ ಹೇಳ್ಬಿಟ್ಟು. ಸೊ ನೀವೆಲ್ಲ ಕೇಳ್ತಾ ಇದ್ರಿ ತುಂಬಾ ಜನ, ಕಂಪ್ನಿಯಲ್ಲಿ ನಾವು ಫ್ರೀಯಾಗಿ ಜಾಬ್ ಮಾಡ್ಬೋದಾ ಅಂತ. ಇಲ್ಲಿ ಲಾಗಿನ್ I D ಇಲ್ದಿರಾ ನೀವು ಯಾವುದೇ ತರ ವರ್ಕ್ ಮಾಡಕ್ಕಾಗಲ್ಲ. Because ಇಲ್ಲಿ ಲಾಗಿನ್ I D create ಮಾಡ್ಬೇಕು ಅಂತಂದ್ರೆ ಸೊ ಪೇ ಮಾಡಿನೇ ಜಾಯಿನ್ ಆಗ್ಬೇಕಾಗುತ್ತೆ. ಪೇ ಏನಕ್ಕೆ ಮಾಡ್ಬೇಕು ಅಂತಂದ್ರೆ ಕಂಪನಿಯಲ್ಲಿ ಇರೋ ಕೋರ್ಸಸ್ ಅಲ್ಲಿ ನಿಮ್ಗೆ ಸ್ಕಿಲ್ಸ್ ನ ಹೇಳ್ಕೊಟ್ಟಿರ್ತಾರೆ. ಸೊ ಒಂದೊಂದು ಕೋರ್ಸಸ್ ನಾನು ಆಮೇಲೆ ತಿಳಿಸ್ಕೊಡ್ತೀನಿ. ಇವಾಗ ಕೋರ್ಸಸ್ಗೆ ನಾವು ಪೇ ಮಾಡಿ ಜಾಯಿನ್ ಆದ್ರೆ ನಮ್ಗೆ ಏನ್ ಬೆನಿಫಿಟ್ ಅಂತ ಕೇಳ್ತಾ ಇದ್ದೀರಾ. ಸೊ ನಮ್ಗೇನ್ ಬೆನಿಫಿಟ್ ಅಂದ್ರೆ ಇಲ್ಲಿ ಫಸ್ಟಿಗೆ ನೀವು ಲಾಗಿನ್ I D create ಮಾಡ್ತೀರಾ, ಇದು ಲೈಫ್ ಲಾಂಗ್ ನಿಮ್ಗೆ ಆಕ್ಟಿವ್ ಆಗಿರುತ್ತೆ. ನೀವು ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಜಾಯಿನ್ ಆಗಿ ನಿಮ್ಗೆ ಒಂದ್ ವಾರಕ್ಕೆ ಏನಾದ್ರೂ ಹುಷಾರಿಲ್ಲ ಅನ್ಸುತ್ತೆ, ಆವಾಗ ನೀವು ಕಂಪ್ನಿಯಲ್ಲಿ ವರ್ಕ್ ಮಾಡಕ್ ಆಗಲ್ಲ, ಓಕೆನಾ? ಅವಾಗ ಸೊ ಒಂದ್ ವಾರ ನೀವು ಪಿಕ್ ಮಾಡಿ, ಇಲ್ಲಾಂದ್ರೆ ಒಂದ್ ವರ್ಷನೂ ನೀವು ಬಿಟ್ಟು ವರ್ಕ್ ಮಾಡ್ತೀನಿ ಅಂದ್ರೂ ನಡೆಯುತ್ತೆ. ಅವಾಗ ನಿಮ್ಗೆ ಯಾರು ಕೇಳೋದಿಲ್ಲ, ನೀವು ಯಾರ ಕೆಳಗಡೆನೂ ವರ್ಕ್ ಮಾಡಲ್ಲ. ಸೊ ನಿಮ್ದೇ ಅಂತ ಅಂತ I D ಇರುತ್ತೆ, ಅದರಲ್ಲಿ ನೀವು ವರ್ಕ್ ಮಾಡ್ಬೋದು. ನನ್ನ ಗೈಡ್ಲೈನ್ಸ್ ಬಂದು ಕಂಪ್ಲೀಟ್ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಕನ್ನಡದಲ್ಲಿ ಗೈಡ್ಲೈನ್ಸ್ ಕೊಡ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಹೈಲೈಟ್ಸ್ ಅಲ್ಲಿ ಆಗಿರ್ಬೋದು, ನನ್ನ ಸ್ಟೂಡೆಂಟ್ ರಿವ್ಯೂ ಆಗಿರ್ಬೋದು, ಇಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಕೊಬೋದು. ಸೊ ನಿಮ್ಗೆ ಒಂದು ಫ್ಲಾಟ್ ಈ ಪ್ಲಾಟ್ಫಾರ್ಮ್ ಅಲ್ಲಿ ಎಲ್ಲಾರು ದುಡಿತಾರೆ, ಓಕೆನಾ? ನೀವು ಕೂಡ ಅರ್ನ್ ಮಾಡ್ಬೇಕು ಅಂದ್ರೆ ಒಂದ್ ರೂಪಾಯಿ ಕೂಡ ತಗೊಬೇಕು ಅಂತಂದ್ರೆ ಮೆಂಟರ್ಶಿಪ್ ತುಂಬಾ ಮುಖ್ಯ ಆಗಿರುತ್ತೆ. ಮೆಂಟರ್ಶಿಪ್ ಇಲ್ದಿರ ಯಾವುದೇ ತರ ಒಂದ್ ರೂಪಾಯಿ ಅರ್ನ್ ಮಾಡಕ್ಕಾಗೋದಿಲ್ಲ. ಸೊ ಫಸ್ಟಿಗೆ ಎಲ್ಲರಿಗೂ ಹೇಳ್ತೀನಿ, ಚೂಸ್ ಮಾಡ್ಕೊಳ್ಳಿ ನಿಮ್ಮ ಮೆಂಟರ್ನ ಅಂತ.
ಸೊ ಇದ್ರಲ್ಲಿ ಏನ್ ವರ್ಕ್ ಇದೆ ಅಂತ ಫಸ್ಟ್ ಗೆ ಹೇಳ್ಬಿಡ್ತೀನಿ. ಇದ್ರಲ್ಲಿ ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡ್ಬೋದು, ಇಲ್ಲಾಂದ್ರೆ ಫ್ರೀಲಾನ್ಸರ್ ವರ್ಕ್ ಮಾಡ್ಬೋದು, ಇಲ್ಲಾಂದ್ರೆ ನೀವು ಓನ್ ಆಗಿ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬೋದು. ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂದ್ರೆ ಕಂಪನಿಲಿ ಇರೋ ಪ್ರಾಡಕ್ಟ್ ನ ಬೇರೆಯವರಿಗೆ ನಾವು ಪ್ರಮೋಟ್ ಮಾಡೋದು ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಂಡ್ ನಾನ್ ಕೆಲವೊಂದು ಸೀಕ್ರೆಟ್ ವೆಬ್ಸೈಟ್ ಗಳು ಹೇಳ್ತೀನಿ, ಅಲ್ಲೂ ಕೂಡ ನೀವು ಪ್ರಮೋಟ್ ಮಾಡಿ ಅರ್ನ್ ಮಾಡ್ಬೋದು. ಸೊ ಫ್ರೀಲಾನ್ಸರ್ ಅಂದ್ರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಇಂದ ನಿಮ್ಗೆ copy writing, content writing, Google ads, Facebook ads ಇಂಥದ್ದು ಫ್ರೀಲಾನ್ಸರ್ ವರ್ಕ್ ಅಂತಾರೆ. ಇದು ಕಂಪ್ಲೀಟ್ ಆಗಿ ನನ್ನ ಕಡೆಯಿಂದ ಕನ್ನಡದಲ್ಲಿ ಮೆಂಟರ್ಶಿಪ್ ಕೊಡ್ತಾ ಇದ್ದೀನಿ. ಕನ್ನಡದಲ್ಲಿ ನನ್ನ ಸ್ಟೂಡೆಂಟ್ ಕೂಡ ಪ್ರಮೋಟ್ ಮಾಡಕ್ ಇಷ್ಟ ಇಲ್ಲ ಅಂದ್ರೂ ಫ್ರೀಲಾನ್ಸರ್ ಆಗಿ ವರ್ಕ್ ಮಾಡಿ ಅರ್ನ್ ಮಾಡ್ತಿದ್ದಾರೆ. ನನ್ನ ಇನ್ಸ್ಟಾಗ್ರಾಮ್ ಚೆಕ್ ಮಾಡಿನೇ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾಗುತ್ತೆ. ಬೇರೆಯವ್ರ ತುಂಬಾ ಜನ ಕೇಳಿದ್ದಾರೆ, ಪ್ರಮೋಟ್ ಬಿಟ್ರೆ ಬೇರೆ ವರ್ಕ್ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ. ನನ್ನ ಸ್ಟೂಡೆಂಟ್ ಕೂಡ ನನ್ನ ಮೆಂಟರ್ಶಿಪ್ ಪಡ್ಕೊಂಡು ಫ್ರೀಲಾನ್ಸರ್ ವರ್ಕ್ ಮಾಡಿ ಅವ್ರ ಪಾಡಿಗೆ ಅವರೇ ಅರ್ನ್ ಮಾಡ್ತಿದ್ದಾರೆ. ಈ ಕಂಪ್ನಿಯಲ್ಲಿ ನಿಮಗೆ ಯಾವ್ಯಾವೆಲ್ಲ ಕೋರ್ಸಸ್ ಸಿಗುತ್ತೆ ಅಂಡ್ ಎಷ್ಟು ಪ್ರೈಸ್ ಇದೆ, ಅದರಿಂದ ಏನ್ ಬೆನಿಫಿಟ್ ಅಂತ ನಾನು ಇವಾಗ ಕಂಪ್ಲೀಟ್ ಡೀಟೇಲ್ ಕೊಡ್ತೀನಿ. ಈ ಕಂಪ್ನಿಯಲ್ಲಿ ನಿಮ್ಗೆ ನಾಲ್ಕು ಕೋರ್ಸಸ್ ಇದಾವೆ. ಒಂದು ಟ್ರಾಫಿಕ್ ಮಾಸ್ಟರಿ ಪ್ಯಾಕೇಜ್, ಇನ್ನೊಂದು ಇನ್ಫ್ಲುಯೆನ್ಸ್ ಮಾಸ್ಟರಿ ಪ್ಯಾಕೇಜ್, ಇನ್ನೊಂದು ಫೈನಾನ್ಸ್ ಮಾಸ್ಟರಿ, ಇನ್ನೊಂದು business mastery package. Traffic mastery price ಬಂದು ನಿಮ್ಗೆ ಐದ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗುತ್ತೆ. ಸೊ ನಿಮ್ಗೆ ಇನ್ಫ್ಲುಯೆನ್ಸ್ ಮಾಸ್ಟರಿ ಪ್ಯಾಕೇಜ್ ಬಂದು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಿದೆ. ಅದಾದ ನಂತರ ಫೈನಾನ್ಸ್ ಮಾಸ್ಟರಿ ಪ್ಯಾಕೇಜ್ ಬಂದು ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಿದೆ. ಅದು ನನ್ನ ರೆಫರಲ್ ಕೋಡ್ ಹಾಕಿದ್ರೆ ಮಾತ್ರ. ಸೊ ಬಿಸ್ನೆಸ್ ಮಾಸ್ಟರಿ ಪ್ಯಾಕೇಜ್ ಬಂದು ನಿಮಗೆ ಇಪ್ಪತ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಿದೆ. ಇದು ಕಂಪನಿ ವೆಬ್ಸೈಟ್ ಪ್ರೈಸ್ ಬಂದು ಮೂವತ್ ಸಾವಿರ ರೂಪಾಯಿ ಇದೆ. ಸೊ ನನ್ನ ರೆಫರಲ್ ಕೋಡ್ ಇಂದ ಜಾಯಿನ್ ಆಗ್ತೀನಿ ಅಂತಂದ್ರೆ ಇದು ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಇಲ್ಲಿ ಕೂಡ ನಾನು ಅಟ್ಯಾಚ್ ಮಾಡಿರ್ತೀನಿ, ನೋಡ್ಕೊಬಹುದು ನೀವು. ಸೊ ನೀವೆಲ್ಲ ನನ್ಗೆ ಕೇಳೇ ಕೇಳ್ತೀರಾ, ನೀವ್ ಯಾವ ಪ್ಯಾಕೇಜ್ ಬಂದಿದ್ದೀರಾ, ನಿಮ್ ಸ್ಟೂಡೆಂಟ್ ಎಲ್ಲ ಅಷ್ಟು ಚೆನ್ನಾಗಿ ಅರ್ನಿಂಗ್ ಮಾಡ್ತಾ ಇದ್ದಾರೆ. ಅಂಡ್ ಇನ್ಸ್ಟಾಗ್ರಾಮ್ ಹೈಲೈಟ್ಸ್ ಅಲ್ಲಿ ನೀವು ಕೂಡ ಚೆಕ್ ಮಾಡ್ಕೊಬಹುದು ನನ್ನ ಸ್ಟೂಡೆಂಟ್ ರಿವ್ಯೂನ, ಓಕೆನಾ? ಸೊ ನಾನು ಗ್ರೋ ಆಗಿರೋದು ಬಂದು ಬಿಸ್ನೆಸ್ ಮಾಸ್ಟರಿ ಪ್ಯಾಕೇಜ್ ಇಪ್ಪತ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಇದು ಈ ಪ್ಯಾಕೇಜ್ ಸಿಗ್ತಿದೆ. ಸೊ ನೀವು ಕೂಡ ಶಾರ್ಟ್ ಪೀರಿಯಡ್ ಅಲ್ಲಿ ಇನ್ಕಮ್ ನ ಜನರೇಟ್ ಮಾಡಬೇಕು ಅಂತಂದ್ರೆ ಬಿಸ್ನೆಸ್ ಮಾಸ್ಟರಿ ಎನ್ರೋಲ್ ಆಗಿ, ಇದು ಅಮೇಸಿಂಗ್ ಅಂತಾನೆ ಹೇಳ್ಬೋದು. Because non grow ಆಗಿರೋದೆಲ್ಲ ನಿಮ್ ಬಿಸ್ನೆಸ್ ಮಾಸ್ಟರಿ ಪ್ಯಾಕೇಜ್ ಇಂದಾನೆ. ಹದಿನೈದು ಲಕ್ಷ ತಗೊಂಡಿದ್ದೀನಿ, ಹದಿನೈದು ಲಕ್ಷ ಆರು ತಿಂಗಳಲ್ಲಿ ನಾನು ತಗೊಂಡಿದ್ದೀನಿ. ಸೊ ನಾನು ಇನ್ಸ್ಟಾಗ್ರಾಮ್ ಚೆಕ್ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಉತ್ತರ ಸಿಗುತ್ತೆ ಅನ್ಕೊಂಡಿದ್ದೀನಿ. ನೀವು ಕೂಡ ಚೆಕ್ ಮಾಡಿ ಅಂಡ್ ನಿಮ್ಮ ಎಕ್ಸ್ಪೀರಿಯನ್ಸ್ ನ ಮಾಡ್ಬೇಕು, ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಂದ್ರೆ ನನ್ನ ರೆಫರಲ್ ಕೋಡ್ ಇಂದ ಜಾಯಿನ್ ಆದ್ರೆ ಖಂಡಿತವಾಗ್ಲೂ ನಾನ್ ಯಾವ ರೀತಿ ಬೆಳೆದಿದ್ದೀನೋ ಅದೇ ರೀತಿಯಲ್ಲಿ ನಿಮ್ಗೂ ಕೂಡ ಗೈಡ್ಲೈನ್ಸ್ ಕೊಡ್ತೀನಿ.
ಸೊ ನಾನು ಪ್ರತಿ ವಾರನೂ ಇನ್ಕಮ್ ನ ಜನರೇಟ್ ಮಾಡಿದ್ದೀನಿ, ಹದಿನೈದು ಲಕ್ಷ ತಗೊಂಡಿದ್ದೀನಿ. ಹದಿನೈದು ಜೊತೆ ಜೊತೆಗೆ ನನಗೆ ಕಂಪ್ನಿಗೆ ಏನೆಲ್ಲ ಕೊಟ್ಟಿದೆ ಅಂತ ಹೇಳ್ಬಿಟ್ಟು ಈ ಸೈಡಲ್ಲಿ ಹಾಕ್ತಾ ಇದ್ದೀನಿ ನಾನು. ಸೊ ಕಂಪ್ನಿ ಕಡೆಯಿಂದ ಬ್ಯಾಡ್ಜ್ ಬಂದಿದೆ, ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಟೀ ಶರ್ಟ್ ಕೊಟ್ಟಿದ್ದಾರೆ. ಸೊ ಹತ್ತು ಲಕ್ಷ ಮಾಡಿರೋದಕ್ಕೆ ಹತ್ತು ಲಕ್ಷ ಮಾಡಿರೋದಕ್ಕೆ ಇದೊಂದು ಸರ್ಟಿಫಿಕೇಟ್ ಅಂಡ್ ಕಪ್ ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಲ್ವಾ? ನೀವು ಕೂಡ ಇದೇ ರೀತಿ ತಗೊಬೇಕು, ನಿಮ್ಮ ಮನೆ ಬಾಗಿಲಿಗೆ ಬರ್ಬೇಕು ಅಂತಂದ್ರೆ ಇವತ್ತೇ ಎನ್ರೋಲ್ ಆಗಿ. ಅಂಡ್ ಪ್ರತಿಯೊಂದು ಲಿಂಕ್ಸ್ ನ ನಾನು ಕೆಳಗಡೆ ಕೊಟ್ಟಿರ್ತೀನಿ, ಅಲ್ಲಿ ಕೂಡ ಜಾಯಿನ್ ಆಗಿ ನನ್ಗೆ ಸ್ಕ್ರೀನ್ ಶಾಟ್ ನ ಹಾಕಿ ಕೊಟ್ಟಿರೋ ನಂಬರ್ಗೆ ವಾಟ್ಸ್ಆಪ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ ಅಂಡ್ ನಂಬರ್ ನ ಸೇವ್ ಮಾಡ್ಕೊಳ್ಳಿ. ಫಸ್ಟ್ ನಾನು ಹಾಕೋ ಸ್ಟೇಟಸ್ ಅಲ್ಲಿ ಪ್ರತಿದಿನ ಕಂಪನಿ ಜೆನ್ಯೂನ್ ಇದೆಯಾ, ಫೇಕ್ ಇದೆಯಾ, ನನ್ನ ಸ್ಟೂಡೆಂಟ್ ಅರ್ನಿಂಗ್ ಮಾಡ್ತಿದಾರಾ, ನಾನ್ ಇನ್ಕಮ್ ನ ಜನರೇಟ್ ಮಾಡ್ತಾ ಇದ್ದೀನ, ಅದೆಲ್ಲ ಚೆಕ್ ಮಾಡಾದ್ಮೇಲೆ ನೀವು ಕೂಡ ಜಾಯಿನ್ ಆಗಿ ಒಳ್ಳೆ ಇನ್ಕಮ್ ನ ಮಾಡ್ಬೋದು. ನೀವೆಲ್ಲೇ ಕೂತಿರ್ಲಿ, ಮನೇಲಿ ಇರ್ಲಿ, ಇಲ್ಲ ಬೇರೆ ವರ್ಕ್ ಮಾಡಿ, ಇದೊಂದು ಪಾರ್ಟ್ ಟೈಮ್ ಆಗಿ ವರ್ಕ್ ಮಾಡ್ಬೇಕು ಅಂದ್ರೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ನನ್ನ ಸ್ಟೂಡೆಂಟ್ ಕೂಡ ಮಾಡ್ತಿದ್ದಾರೆ, ನಾನು ಕೂಡ ಮಾಡ್ತಾ ಇದ್ದೀನಿ, ನೀವು ಕೂಡ ಮಾಡ್ತೀನಿ ಅನ್ಕೊಂಡಿದ್ದೀನಿ. ವಿಡಿಯೋ ನೋಡಿದೀರಾ ಅನ್ಕೊಂಡಿದೀನಿ, ವರ್ಕ್ ಡೀಟೇಲ್ ನಿಮ್ಗೋಸ್ಕರ ಕೊಟ್ಟಿದ್ದೀನಿ, ಅದು ಕೂಡ ಅರ್ಥ ಆಗಿದೆ ಅನ್ಕೊಂಡಿದೀನಿ. ಇನ್ನೂ ಕೂಡ ಡೀಟೇಲ್ಸ್ ಬೇಕು ಅಂತಂದ್ರೆ ಈ ವಾಟ್ಸ್ಆಪ್ ನಂಬರ್ಗೆ ನಂಗೆ ಮೆಸೇಜ್ ಮಾಡಿ, ಈ ಇನ್ಸ್ಟಾಗ್ರಾಮ್ ನ ಫಾಲೋ ಮಾಡಿ. ಈ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡೋದ್ರಿಂದ ನಿನ್ ಲೈವ್ ಆಗಿ ಸಿಗುತ್ತೆ ನನ್ನ ಇನ್ಸ್ಟಾಗ್ರಾಮ್ ಸ್ಟೋರಿ ನೋಡಿದ್ರೆ. ಅಂಡ್ ನನ್ನ ವಾಟ್ಸ್ಆಪ್ ಅಲ್ಲಿ ಕೂಡ ನನ್ನ ಸ್ಟೂಡೆಂಟ್ ಅರ್ನಿಂಗ್, ನನ್ನ ಅರ್ನಿಂಗ್ ಎಲ್ಲ ಹಾಕಿರ್ತೀನಿ, ಅಲ್ಲೂ ಕೂಡ ನೀವು ಚೆಕ್ ಮಾಡ್ಕೊಬಹುದು. ಇನ್ನು ನಿಮ್ಗೆ ಇಲ್ಲೇ ಜಾಯಿನ್ ಆಗ್ತೀನಿ ಅಂತಂದ್ರೆ ನಾನು ಕೆಳಗಡೆ ನನ್ನ ಲಿಂಕ್ ನ ಕೊಟ್ಟಿರ್ತೀನಿ, ಅಲ್ಲಿ ಜಾಯಿನ್ ಆಗಿ ಒಂದು ಸ್ಕ್ರೀನ್ ಶಾಟ್ ನ ಕಳ್ಸ್ಕೊಟ್ರೆ ನನ್ನ ಮೂರು ಗ್ರೂಪ್, ಟೆಲಿಗ್ರಾಮ್ ಗ್ರೂಪ್ ಇಲ್ಲಿ ಹಾಕಿದ್ದೀನಿ, ಆ ಗ್ರೂಪ್ ಅಲ್ಲಿ ಕೂಡ ನಿಮ್ಗೂ ಆಕ್ಸೆಸ್ ಸಿಗುತ್ತೆ. ಇದು ಲೈಫ್ ಲಾಂಗ್ ಇರುತ್ತೆ. ಕನ್ನಡ ಮೆಂಟರ್ಶಿಪ್ ಒಂದಿನ ಎರಡ್ ದಿನ ಕೊಡೋದಿಲ್ಲ, ನಿಮ್ಗೆ ಲೈಫ್ ಲಾಂಗ್ ಕೊಡ್ತೀನಿ. ಸೊ ಫ್ರೀ ಮೆಂಟರ್ಶಿಪ್ ನ ಪಡ್ಕೊಬೇಕಂದ್ರೆ ನನ್ನ ಅಂಡರ್ ಅಲ್ಲಿ ಜಾಯಿನ್ ಆಗಿ, ಯಾವುದೇ ತರ ತೊಂದರೆ ಆಗೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಗೈಡ್ಲೈನ್ ಸಿಗುತ್ತೆ.